ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಇಪ್ಪತ್ತ್ಮೂರು ವೈಕುಂಠ ಏಕಾದಶಿ ಅಂಗವಾಗಿ ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತಾದಿಗಳಿಗೆ ಲಾಡು ವಿತರಣೆ ಮಾಡಲಾಯಿತು. ಮೈಸೂರಿನ ಕಲ್ಯಾಣಗಿರಿಯ ರಾಜಕುಮಾರ್ ರಸ್ತೆಯಲ್ಲಿರುವ ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ತೋಮಾಲೆ ಸೇವೆ ಹಾಗೂ ವೆಂಕಟರಮಣ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮತ್ತು ಭಕ್ತಾದಿಗಳಿಗೆ ಪ್ರಸಾದದ ಮೂಲಕ ಲಾಡು ವಿತರಣೆಯನ್ನು ಮಾಡಲಾಯಿತು. ಇದೇ ವೇಳೆ ಸುಮಾರು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸವುಳ್ಳ ಶ್ರೀ ಲಕ್ಷ್ಮಿಯ ಉತ್ಸವ ಮೂರ್ತಿಯ ಉತ್ಸವವನ್ನು ಸಹ ಏರ್ಪಡಿಸಲಾಗಿತ್ತು. ವೈಕುಂಠ ಏಕಾದಶಿಯ ಪೂರ್ವ ಕೈಂಕರ್ಯವನ್ನು ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಸಂಸ್ಥಾಪಕರಾದ ಎಚ್ ಜಿ ಗಿರಿಧರ್ ಅವರ ನೇತೃತ್ವದಲ್ಲಿ ನಡೆಸಲಾಯಿತು.
ನಾಮಾವಳಿ ಪೂಜಾ ಕಿಂ ಕರಿಷ್ಯಂ. ಶ್ರೀ ವೆಂಕಟೇಶ ನಮಃ, ಶ್ರೀ ಶ್ರೀನಿವಾಸ ನಮಃ, ಲಕ್ಷ್ಮೀಪತಯ ನಮಃ, ಅನಾಮಯ ನಮಃ, ಮೃದೇಶ ನಮಃ, ಜಗತ್ವಂದ್ಯ ನಮಃ, ಗೋವಿಂದ ನಮಃ, ಶಾಶ್ವತ ನಮಃ, ಪ್ರಭವೇ ನಮಃ, ಶೇಷಾದಿತ್ಯ ನಮಃ, ದೇವಾ ನಮಃ, ಕೇಶವ ನಮಃ, ಮಧುಸೂದನ ನಮಃ, ಮೃದೇಶ ನಮಃ, ಮಾಧವ ನಮಃ, ಕೃಷ್ಣ ನಮಃ, ಶ್ರೀಹರಿ ನಮಃ, ಜ್ಞಾನಪಂಜರ ನಮಃ, ಶ್ರೀವತ್ಸ ನಮಃ, ಗೋಪಾಲ ನಮಃ, ಪುರುಷೋತ್ತಮ ನಮಃ, ಗೋಪೇಶ್ವರ ನಮಃ, ಮದಾಶ್ರೇ ಲಕ್ಷ್ಮೀ ವೆಂಕಟೇಶ್ವರ ವೆಂಕಟೇಶ್ವರ ನಮಃ. ನಾಮಾವಳಿ ಪೂಜಾಂ ಸಮರ್ಪಯಾಮಿ. ಹಿರಣ್ಯವಾಹಾತ್ರಮದೋಃ ಪೂರ್ಣಂ ದದಾತೆ ವದನ್ಯಾಃ ಸಾಮೇತೇಃ ಏಕದೈವಃ ಯಜಮಾನಾಃ ಆಯುಸ್ತೀಶೋ ದಧಾತೇಃ. ಕಟಿಹಸ್ತಾಯ ವಿದ್ಮಹೇ ವರಪ್ರದಾಯ ಧೀಮಹಿ ತನ್ನೋ ಲಕ್ಷ್ಮೀಃ ವೆಂಕಟೇಶ್ವರಃ ಪ್ರಚೋದಯಾತ್. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ವೇದೋಕ್ತಾಃ ಏಕಾರ್ಧದೀಪಾಂ ದರ್ಶಯಾಮಿ.
ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ಬೆಳಗ್ಗೆ ಐದು ಗಂಟೆಗೆ ಉತ್ತರ ದ್ವಾರವನ್ನು ಪೂಜೆ ಮಾಡಿ, ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿ ಉತ್ತರ ದ್ವಾರವನ್ನು ಓಪನ್ ಮಾಡಿದ್ವಿ. ಅದಾದ ನಂತರ ದೇವರಿಗೆ ಪಂಚಾಮೃತ ಅಭಿಷೇಕ ಆಯಿತು, ನಂತರ ತೋಮಾಲೆ ಸೇವೆ ಆಯಿತು. ನಿರಂತರವಾಗಿ ಬೆಳಗ್ಗೆಯಿಂದ ಕ್ಯೂನಲ್ಲಿ ನಿಂತು ಜನ ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಮಹಾಲಕ್ಷ್ಮಿ ವಿಗ್ರಹ ಬಹಳ ಪವಾಡ ಸದೃಶವಾಗಿರ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ಮಹಾಲಕ್ಷ್ಮಿ ವಿಗ್ರಹ ಉತ್ಸವ ಮೆರವಣಿಗೆ ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆಗೆ ಆಯಿತು. ಅದಾದ ಮೇಲೆ ನಾವು ಇಲ್ಲಿ ಪ್ರಸಾದ ವಿತರಣೆ ಮತ್ತು ದೇವರ ದರ್ಶನ ಸಾಲಲ್ಲಿ ನಿಂತು ಪ್ರಸಾದವನ್ನು ಕೊಡುವಂಥ ವ್ಯವಸ್ಥೆಗಳಾಗ್ತಾ ಇದೆ. ಜನ ಈ ವ್ಯವಸ್ಥೆಯನ್ನು ನೋಡಿ ಬಹಳ ಸಂತೃಪ್ತರಾಗಿದ್ದಾರೆ. ತುಂಬಾ ಚೆನ್ನಾಗಿ ವ್ಯವಸ್ಥೆಗಳಿದೆ ಅಂತೇಳಿ ಆನಂದದಿಂದ ದೇವರ ದರ್ಶನ ಮಾಡಿ ಜನರು ಹೋಗ್ತಾ ಇದ್ದಾರೆ.
ಇವತ್ತು ಏನು ವಿಶೇಷ ಪ್ರಸಾದ ಕೊಡ್ತಾರೆ ಸರ್? ಅಂದ್ರೆ
ಇವತ್ತು ಏಕಾದಶಿ ಆಗಿರುವ ಕಾರಣದಿಂದ ಬೆಳಗ್ಗೆ ಅವಲಕ್ಕಿ ಕೊಟ್ವಿ, ಉಪ್ಪಿಟ್ಟು ಕೊಡ್ತಾ ಇದ್ದೀವಿ, ಕೇಸರಿಬಾತ್ ಕೊಡ್ತೀವಿ. ನಂತರ ಸಂಜೆ ಒಂದಷ್ಟು ಕಡಲೆ ಕಾಳನ್ನು ಕೊಡ್ತೀವಿ. ನಂತರ ವಿಶೇಷ ಪೂಜೆ ಮಾಡಿಸಿರುವಂತವ್ರಿಗೆ ಲಾಡು ಪ್ರಸಾದವನ್ನು ವಿತರಣೆಯನ್ನು ಮಾಡ್ತಾ ಇದ್ದೀವಿ.
ಸುಮಾರು ಎಲ್ಲಿಂದ ಬಂದಿದ್ದಾರೆ ಜನ ಇವತ್ತು ಅಂದ್ರೆ ಈ
ನನಗೆ ಈ ಭಾಗದ ಸುತ್ತಮುತ್ತ ಗ್ರಾಮಗಳಿಂದ ಮತ್ತು ಸಿಟಿಯಿಂದ ತುಂಬಾ ಬರ್ತಾ ಇದ್ದಾರೆ. ಆದ್ರೆ ಗ್ರಾಮಗಳಿಂದ ಸಾಕಷ್ಟು ಜನರು ಬರ್ತಾರೆ. ನಮ್ಗೆ ಆ ಗ್ರಾಮಗಳಿಂದ ಬರೋರದ್ದು ಅವರ ಒಂದು ಪದ್ಧತಿಯಲ್ಲಿ ಬರ್ತಾರೆ. ಕೈಯಲ್ಲಿ ಪೂಜೆ ಸಾಮಾನು ಇರುತ್ತೆ, ತೀರ್ಥಕ್ಕೊಂದು ಬಾಟ್ಲ್ ಇರುತ್ತೆ, ಅದೆಲ್ಲವನ್ನು ಹಿಡ್ಕೊಂಡು ಬರುವ ಕಾರಣದಿಂದ ಅವರು ಗ್ರಾಮದಿಂದ ಬಂದಿದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ಆ ಆ ತರ ಸಾಕಷ್ಟು ಜನ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಇವತ್ತು.
ಇಲ್ಲಿಯ ದೇವಸ್ಥಾನ ಪವಾಡಗಳ ವಿಶೇಷ ಇಲ್ಲಿಯ ಜನರಿಗೆ ಯಾವ ರೀತಿ ಅನುಕೂಲಗಳಾಗುತ್ತೆ?
ಪವಾಡ ಪವಾಡ ಅಂತ ಅಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪವಾಡವನ್ನು ಸೃಷ್ಟಿ ಮಾಡ್ತಕ್ಕಂಥ ಮಹಾಲಕ್ಷ್ಮಿಯ ವಿಗ್ರಹ ಇರುವ ಕಾರಣಕ್ಕೆ ಸೊ ಬಹಳ ಚೆನ್ನಾಗಿ ಅದು ನಡೀತಾ ಇದೆ. ಮತ್ತು ವಿಶೇಷ ಅಂದ್ರೆ ಇವತ್ತು ನಾವು ದೇವರನ್ನ ಕೇಳಿದ್ವಿ, ಸಮಾಜಕ್ಕೆ ಇವತ್ತು ಮಳೆ ಬೆಳೆ ಕಡಿಮೆ ಆಗ್ತಾ ಇದೆ, ಬರಗಾಲ ಬರ್ತಾ ಇದೆ, ಅದಕ್ಕೋಸ್ಕರ ನೀನು ಸಂತೃಪ್ತಿಯಾಗಿ ಏನಾದರೂ ಮಾಡಬೇಕು ಅಂತ ಕೇಳಿದಾಗ ಮಹಾಲಕ್ಷ್ಮಿ ಬಲಗಡೆ ಪ್ರಸಾದವನ್ನು ಕೊಡ್ತು. ಅಂದ್ರೆ ಇಲ್ಲ ವಿಶೇಷ ಏನಂದ್ರೆ ಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿಸ್ತೀವಿ. ಪ್ರಾರ್ಥನೆ ಮಾಡಿದಾಗ ಅವರು ತುಳಸಿಯನ್ನ ಅರ್ಪಣೆ ಮಾಡ್ತೀವಿ. ನಮ್ ಕೆಲಸ ಆಗ್ಬೇಕು ಅಂದ್ರೆ ಆ ಲಕ್ಷ್ಮಿ ಬಲಗಡೆ ಸುತ್ತುತ್ತೆ, ಕೆಲಸ ಆಗೋದಿಲ್ಲ ಅಂದ್ರೆ ಅದು ಎಡಗಡೆ ಸುತ್ತುತ್ತೆ. ಸೊ ಆ ರೀತಿಯಾಗಿ ಅದು ಉತ್ತರ ಕೊಡುವ ಕಾರಣಕ್ಕೆ ಅದೊಂದು ಬಹಳ ವಿಶೇಷ ಇದೆ, ವಿಶೇಷವಾಗಿ ನಡೀತಾ ಇದೆ. ಸೊ ಸಾಯಂಕಾಲ ಈ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆಗಬೇಕು ಅನ್ನುವ ಪ್ರಶ್ನೆಯನ್ನ ದೇವರಿಗೆ ಇವತ್ತು ಇಡಬೇಕು ಅಂತ ಯೋಚನೆಯನ್ನ ಮಾಡಿದೀವಿ. ಸೊ ಹಾಗಾಗಿ ಅದೇನು ಉತ್ತರ ಕೊಡುತ್ತೆ ನೋಡೋಣ ಸಂಜೆ. ಸೊ ಈಗ ಲೋಕ ಕಲ್ಯಾಣಾರ್ಥವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಗಿರಿಧರ್ ದೇವಸ್ಥಾನದ ಸಂಸ್ಥಾಪಕರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.